ಹಿರಿಯೂರು ತಾಲೂಕು ಶಿಡ್ಲಯ್ಯನಕೋಟೆಯಿಂದ ಚಳ್ಳಕೆರೆಯ ಮೀರಸಾಬಿಹಳ್ಳಿ ಗ್ರಾಮದ ರಾಣಿಕೆರೆವರೆಗೆ ನಿರ್ಮಿಸಿರುವ ರಾಣಿಕೆರೆ ಫೀಡರ್ ಕಾಲುವೆ ದುರಸ್ತಿಗೆ ಆಗ್ರಹಿಸಿ ರಾಣಿಕೆರೆ ಅಚ್ಚುಕಟ್ಟು ಪ್ರದೇಶದ ರೈತರು ಹಾಗೂ ತಾಲೂಕು ರೈತ ಸಂಘದ ಕಾರ್ಯಕರ್ತರು ಶಿಡ್ಲಯ್ಯನಕೋಟೆ ಬಳಿ ರಾಣಿಕೆರೆ ಬಲನಾಲೆ ಬಳಿ ಪ್ರತಿಭಟನೆ ನಡೆಸಿದರು. ವಿವಿ ಸಾಗರದಿಂದ ವೇದಾವತಿ ನದಿಗೆ ಹರಿದು ಬಂದ ನೀರನ್ನ ಶಿಡ್ಲಯ್ಯನಕೋಟೆ ಬಲನಾಲೆ ಮೂಲಕ ರಾಣಿಕೆರೆಗೆ ತರುವ ಸಲುವಾಗಿ ಮಾಜಿ ಸಚಿವ ದಿವಂಗತ ಬಿಎಲ್ ಗೌಡ್ರು 1975-76ರಲ್ಲಿ ನಿರ್ಮಾಣ ಮಾಡಿದ್ದ 3 ಕಿಲೋಮೀಟರ್ ಉದ್ದದ ಕಿರಿದಾದ ರಾಣಿಕೆರೆ ಫೀಡರ್ ಕಾಲುವೆಯಲ್ಲಿ ಜಾಲಿ ಗಿಡಗಳು ಬೆಳೆದಿವೆ. ಅಲ್ಲದೆ ಅಲ್ಲಿನ ಕಟ್ಟಡ ಅಲ್ಲಲ್ಲಿ ಕಿತ್ತು ಹೋಗಿ ಕಾಲುವೆ ಮುಚ್ಚಿ ಹೋಗಿದೆ. ಹೀಗಾಗಿ ಫೀಡರ್ ಕಾಲುವೆ ಮತ್ತು ರಾಣಿಕೆರೆ ವ್ಯಾಪ್ತಿಯ ವಿಡಪನಕುಂಟೆ, ಕರಿಕೆರೆ ಕಾಲುವೆಹಳ್ಳಿ, ವಿಶ್ಲೇಷಪುರ, ಮೀರಸಾಬಿಹಳ್ಳಿ, ವಿಶ್ವೇಶಪುರ, ಭರಮಸಾಗರ, ಕಸ್ತೂರಿ ತಿಮ್ಮನಹಳ್ಳಿ, ದ್ಯಾವರಹಳ್ಳಿ, ಪುರ್ಲೆಹಳ್ಳಿ, ಚಿಕ್ಕೇನಹಳ್ಳಿ ಸೇರಿ 20ಕ್ಕೂ ಹೆಚ್ಚು ಗ್ರಾಮಗಳು ವಿವಿ ಸಾಗರದ ನೀರಿನಿಂದ ವಂಚಿತವಾಗಿದ್ದು ಕೊಳವೆ ಬಾವಿ ಬತ್ತುವ ಸ್ಥಿತಿಯಲ್ಲಿದೆ ಅಂತ ಮೀರಸಾಬಿಹಳ್ಳಿ ಗ್ರಾಮದ ನೀರಾವರಿ ಅಚ್ಚುಕಟ್ಟುದಾರ ನಾಗರಾಜ್ ಆತಂಕ ವ್ಯಕ್ತಪಡಿಸಿದರು. ಇನ್ನು ರಾಣಿಕೆರೆ ಫೀಡರ್ ಕಾಲುವೆ ದುರಸ್ತಿಗೆ ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದ್ದ 39 ಕೋಟಿ ಅನುದಾನದ ಪೈಕಿ 10 ಕೋಟಿ ಮೊತ್ತದ ಕಾಮಗಾರಿ ನಡೆದಿದ್ದು, ಉಳಿದ ಹಣವನ್ನ ಜನಪ್ರತಿನಿಧಿಗಳು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಹಾಗಾಗಿ ವಿವಿ ಸಾಗರದ ನೀರು ಕೆರೆಗೆ ಹರಿದು ಬರುವ ಅವಕಾಶವಿದ್ರೂ ಕೆರೆಗೆ ಹನಿ ನೀರು ಬರದಾಗಿದೆ ಅಂತ ವೀಡಪ್ಪನಕುಂಟೆ ಗ್ರಾಮದ ನಿವೃತ್ತ ಉಪನ್ಯಾಸಕ ಎಸ್ ಸಿದ್ದೇಶ್ ಆರೋಪಿಸಿದರು. ಶಿಡ್ಲಯ್ಯನಕೋಟೆಯಿಂದ ಮೀರಸಾಬಿಹಳ್ಳಿಯವರೆಗೆ 38 ಕಿಲೋಮೀಟರ್ ಉದ್ದದ ರಾಣಿಕೆರೆ ಫೀಡರ್ ಕಾಲುವೆ ದುರಸ್ತಿ ಕಾರ್ಯ ನಾಳೆಯಿಂದಲೇ ಪ್ರಾರಂಭಿಸಬೇಕು. ವಿಳಂಬವಾದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ, ಅರಬೆತ್ತಲೆ ಮೆರವಣಿಗೆ ಜೊತೆಗೆ ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಬಹಿಷ್ಕರಿಸಲಾಗುವುದು ಅಂತ ರೈತ ಮುಖಂಡ ಚನ್ನಕೇಶವ ಎಚ್ಚರಿಕೆಯನ್ನು ಕೊಟ್ಟರು. ಈ ವೇಳೆ ಮೀರಸಾಬಿಹಳ್ಳಿ ರಮೇಶ್, ವಿಡಪನಕುಂಟೆ ನಿಂಗಪ್ಪ, ಸುರೇಶ್ ಮಾತನಾಡಿದ್ರು. ಹೋಬಣ್ಣ ವೀರೇಶ್, ಮೀರಸಾಬಿಹಳ್ಳಿ ಗ್ರಾಮದ ಪಂಚಾಯಿತಿ ಮಾಜಿ ಸದಸ್ಯ ಚಿದಾನಂದ, ಸುರೇಶ್, ಮರಿಸ್ವಾಮಿ ಹಾಜರಿದ್ದರು. Mounesh Achar, NKS TV4, Challakere.
ಈಗ ಹಂಗೆ ಕಂಟಿನ್ಯೂ ಮಾಡೋಣ.
ಹಂಗೆ.
ಎಷ್ಟು ಫಸ್ಟಿದ್ದಾನ?
ಫಸ್ಟ್ನಿಂದ.
ನನ್ನ ಹೆಸರು ದಾದಾಪೀರ್, ಉಡುಪನಕುಂಟೆ ಗ್ರಾಮ, ಮಿರ್ಸಾಬೆಳ್ಳಿ ಪಂಚಾಯತಿ. ಈ ಅಲ್ಪಸಂಖ್ಯಾತರ ಲೀಡರ್ ನಾನು. ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ. ನಾವು ಸುಮಾರು ಸಾರಿ MLA ಗಮನಕ್ಕೆ 2 ಸಾರಿ ಹೇಳಿದೀವಿ. ಮತ್ತೆ DC ಅವ್ರ ಹತ್ರನೂ ಒಂದು ಹೋಗಿ ಮನವಿ ಪತ್ರನೂ ಕೊಟ್ಟಿದ್ದೀವಿ ಈ ವಿಚಾರದಲ್ಲಿ.
ಏನ್ ವಿಚಾರ?
ಮತ್ತೆ ಇಲ್ಲಿ ಭೀಕರ ಬರಗಾಲ ಇರೋದ್ರಿಂದ ಚಾನ ಈಗ ತೊರೆಗೆ, ಸಿದ್ದಯ್ಯನಕೋಟೆ ತೊರೆಗೆ ನೀರು ಬಿಟ್ಟಿದ್ದಾರೆ.
ರಾಣಿಕೆರೆ
ಈಗ ನೀವು ಜಲ್ದಿ ಗಮನ ಹರಿಸ್ಕೊಂಡು ಅದು ಸಿದ್ದಯ್ಯನಕೋಟೆಯಿಂದ ಮತ್ತು ರಾಣಿಕೆರೆ ಫಿಲ್ಟರ್ ಚಾನಲ್ಗೆ ಎಷ್ಟು ತುರ್ತಾಗಿ ಕೆಲಸ ಮಾಡ್ತೀರೋ ಅಷ್ಟು ಜನಗಳಿಗೆ ಬಹಳ ಒಳ್ಳೆಯದಾಗುತ್ತೆ. ನಿಮಗೂ ಒಂದು ಒಳ್ಳೆಯ ಹೆಸರು ಇರುತ್ತೆ. ಬರದ ನಾಡಿನಲ್ಲಿ ಭಗೀರಥ ಅಂತ ನೀವು ಹೆಸರು ತಗೊಂಡಿದ್ದೀರಾ, ಇದನ್ನು ಇಮಿಡಿಯೇಟ್ಲಿ ಮಾಡಿಸಿದ್ರೆ ಆದಷ್ಟು ಬೇಗ ನಿಮಗೆ ಒಳ್ಳೆಯ ಒಂದು ಇದಾಗುತ್ತೆ ಅಂತ ನನ್ನಲ್ಲಿ.
ಜಂಗಲ್ ಜಂಗಲ್ ಕಟಿಂಗ್.
ಜಂಗಲ್ಲು ಮತ್ತೆ ಆಪು ಬಹಳ ಬೆಳೆದಿದೆ ಆ ಕೆನಾಲಲ್ಲಿ. ನಾವು 2-3 ಸಾರಿ ನಿಮಗೆ ಹೇಳಿದೀವಿ, ಒತ್ತಿ ಒತ್ತಿನೂ ಹೇಳಿದೀವಿ.
ಇದರಿಂದ ನಿಮಗೆ ಮುಂದೆನೆ ಇದರಿಂದ MP ಚುನಾವಣೆಗೆ ನಿಮ್ಗೆ ಅನುಕೂಲ ಆಗುತ್ತೆ.
ಇದರಿಂದ MP election ಬರೋದ್ರಿಂದ ನಿಮಗೆ ಬಹಳ ಅನುಕೂಲ ಆಗುತ್ತೆ ಅಂತ ನನ್ನಲ್ಲಿ ಒಂದು ಮನವಿ.
ಇಲ್ಲ,
ಇಲ್ಲ
ಒಂದ್ ವೇಳೆ
ಪಕ್ಷಕ್ಕೆ ರಾಜೀನಾಮೆ ಕೊಡ್ತೀನಿ ನಾನು.
ಅಂದ್ರೆ ತಪ್ಪಾಗುತ್ತೆ ಅಂತ.
ಮಾಡದಿದ್ರೆ.
ಇಲ್ಲ ಅಂತ ಹೇಳಿದ್ರೆ ಅದು ಬಹಳ ತಪ್ಪಾಗುತ್ತೆ.
ಪಕ್ಷಕ್ಕೆ ನಾ ಕಾಂಗ್ರೆಸ್ ಪಕ್ಷ ರಾಜೀನಾಮೆ ಕೊಡ್ತೀನಿ ನಾನು.
ಇಲ್ಲ ಅಂದ್ರೆ ತಪ್ಪಾಗುತ್ತೆ.
ಈಗ ನಮಗೆ ಬಾಯಿ ಬಿಟ್ಟು ಹೇಳ ನೋಡ ಮಾತನ್ನ.
ಸರಿ.